ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆ ಸ್ವಾಗತ. ಬನ್ರಿ, ಇವತ್ತಿನ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡೋಣ. ಅಂದ್ರೆ ಇವತ್ತು ನಮ್ಮ ಭಾರತ ತಂಡ ನಿನ್ನೆ ತಾನೇ ಶ್ರೀಲಂಕಾಗೆ ಹೋಗಿದೆ ಅಂತ ಕೂಡ ಹೇಳಬಹುದಾಗಿದೆ. T20 ತಂಡ ಹೋಗಿದೆ. ಈ ಗೌತಮ್ ಗಂಭೀರ್ ನೇತೃತ್ವ ಹಾಗೆ ಸೂರ್ಯಕುಮಾರ್ ನೇತೃತ್ವದಲ್ಲಿ ನಮ್ಮ ಭಾರತ ತಂಡ ಹೋಗಿದೆ. ಮೊದಲ ಪಂದ್ಯ ಆಡಕ್ಕೆ ಅಂದ್ರೆ ಜುಲೈ 27ನೇ ತಾರೀಕಿಗೆ ಮೊದಲ ಪಂದ್ಯ ಆಡ್ತಾರೆ. ಎರಡನೇ ಪಂದ್ಯ ಆಡ್ತಾರೆ, ಮತ್ತೆ 28ನೇ ತಾರೀಕಿಗೆ ಆಡ್ತಾರೆ. ಮೂರನೇ ಪಂದ್ಯ 30ನೇ ತಾರೀಕಿಗೆ 3 T20 ಆಡ್ತಾರೆ. ಅದು ಆದ ನಂತರ ಮತ್ತೆ ಇನ್ನೊಂದು ಬಾಕಿ ಇದೆ, ODI ತಂಡ ಒಂದು ಹೋಗೋದು ಬಾಕಿ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಅವರು ಕೂಡ ಹೋಗ್ತಾರೆ. ಹಾಗಾಗಿ ನಮ್ಮ ಭಾರತ ತಂಡ ಮೊದಲ ಪಂದ್ಯಕ್ಕೆ ಮತ್ತೆ ರೆಡಿ ಆಗಿದ್ದಾರೆ. ಪ್ಲೇಯಿಂಗ್ ಅನ್ನು ರೆಡಿ ಮಾಡ್ಕೊಂಡಿದ್ದಾರೆ. ಯಾವ ರೀತಿಯಾಗಿ ಪ್ಲೇಯಿಂಗ್ ಅನ್ನು ರೆಡಿ ಮಾಡ್ಕೊಂಡಿದ್ದಾರೆ ಅಂತ ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಿ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಆಗಿ ಮೋಟಿವೇಶನ್ ಮಾಡಿದ್ರೆ ನಾವು ಲೈವ್ ಆಗಿ ಅಪ್ಡೇಟ್ ತರಕಾಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಮೊದಲನೇದಾಗಿ ಪ್ಲೇಯಿಂಗ್ 11 ಅಲ್ಲಿ ನೋಡ್ಬೇಕಾದ್ರೆ ಮತ್ತೆ ಸೂರ್ಯಕುಮಾರ್ ಯಾದವ್ ಒಂದು ಅದ್ಭುತವಾದಂತಹ ನೇತೃತ್ವದಲ್ಲಿ ಮೊದಲನೇದಾಗಿ ಓಪನಿಂಗ್ ಮಾಡ್ತಾರೆ. ಶುಭ್ಮನ್ ಗಿಲ್ ಮಾಡ್ತಾರೆ, ವೈಸ್ ಕ್ಯಾಪ್ಟನ್ ಆದವರು ಶುಭ್ಮನ್ ಗಿಲ್ ಮತ್ತು ಯಶಸ್ವಿ ಜೈಸ್ವಾಲ್ ಓಪನಿಂಗ್ ಮಾಡ್ತಾರೆ. ಎರಡು ಆಟಗಾರರು ಸಖತ್ತಾಗಿ ಆಡ್ತಾರೆ. ರೈಟ್ ಮತ್ತು ಲೆಫ್ಟ್ ಕಾಂಬಿನೇಷನ್ ಇದು ಇರುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಮೂರನೇ ನಂಬರ್ಗೆ ಪಂತ್ ಇದ್ದಾರೆ. ಇವರು ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್, ಅದ್ಭುತವಾದಂತಹ ಆಟಗಾರ. ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಅಲ್ಲಿ ನಿಪುಣರು, ಕೀಪರ್ ಆದಂತವರು. ಇವರು ಕೂಡ ಮೂರನೇ ನಂಬರ್ಗೆ ಆಡ್ತಾರೆ. ನಾಲ್ಕನೇ ನಂಬರ್ ಕ್ಯಾಪ್ಟನ್ ಆದಂತವರು ಸೂರ್ಯಕುಮಾರ್ ಯಾದವ್ ನಾಲ್ಕನೇ ನಂಬರ್ ಆಡ್ತಾರೆ. ಐದನೇ ನಂಬರ್ ಹಾರ್ದಿಕ್ ಪಾಂಡ್ಯ ಇದ್ದಾರೆ, ಅದ್ಭುತವಾದಂತಹ ಆಟಗಾರ ಹಾರ್ದಿಕ್ ಪಾಂಡ್ಯ ಅವರು ಐದನೇ ನಂಬರ್ ಆಡಿದ್ರೆ. ಆರನೇ ನಂಬರ್ಗೆ ಶಿವಮ್ ದುಬೆ, ಇವರು ಕೂಡ ಆಲ್ರೌಂಡರ್. ಏಳನೇ ನಂಬರ್ಗೂ ಅಕ್ಷರ್ ಪಟೇಲ್, ಇವರು ಕೂಡ ಆಲ್ರೌಂಡರ್. ಮೂರು ಆಲ್ರೌಂಡರ್ ಜೊತೆಗೆ ನಮ್ಮ ಭಾರತ ತಂಡ ಕಣಕ್ಕಿಳಿತಾ ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಏಳನೇ ನಂಬರ್ ಆಡ್ತಾರೆ. ಹಾಗೇನೆ ಅದ್ಭುತವಾದಂತಹ ಆಟ ಮತ್ತೊಬ್ಬ ಆಲ್ರೌಂಡರ್ ವಾಷಿಂಗ್ಟನ್ ಸುಂದರ್ ಕೂಡ ಇದ್ದಾರೆ. ಅವರು ಕೂಡ ಬಾಲಿಂಗ್ ಸಖತ್ತಾಗಿ ಮಾಡ್ತಾರೆ. ಒಂದು ಸಂದರ್ಭದಲ್ಲಿ ಬ್ಯಾಟಿಂಗ್ ಕೂಡ ಮಾಡ್ತಾರೆ. ಮಿಡಲ್ ಆರ್ಡರ್ ಫೇಲ್ ಆದ್ರೆ ಇವರು ಕೂಡ ಹೆಲ್ಪ್ ಆಗ್ತಾರೆ ನಮ್ಮ ಭಾರತ ತಂಡಕ್ಕೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಒಟ್ಟಾರೆಯಾಗಿ ಒಂಬತ್ತನೇದಾಗಿ ಬಿಷ್ಣು ಇದ್ದಾರೆ, ಅದ್ಭುತವಾದಂತಹ ಸ್ಪಿನ್ ಡಿಪಾರ್ಟ್ಮೆಂಟ್ ಭಾಗವಹಿಸ್ತಾರೆ. ಹಾಗೇನೆ ಲಾಸ್ಟ್ ಕೊನೆಯಲ್ಲಿ ಎರಡು ಆಟಗಾರರು ಅರ್ಷದೀಪ್ ಸಿಂಗ್ ಕೂಡ ಇದ್ದಾರೆ, ಹಾಗೇನೆ ಸಿರಾಜ್ ಕೂಡ ಇದ್ದಾರೆ. ಬೌಲಿಂಗ್ ವಿಭಾಗದಲ್ಲಿ ಈ ರೀತಿಯಾಗಿ ಎರಡು ಸ್ಪೇಸರ್ ಇಟ್ಕೊಂಡಿದ್ದಾರೆ. ಹಾಗೇನೆ ಎರಡು ಸ್ಪಿನ್ನರ್ ವಾಷಿಂಗ್ಟನ್ ಸುಂದರ್ ಮತ್ತು ಬಿಷ್ಣೋಯಿ ಕೂಡ ಸ್ಪಿನ್ನರ್ ಇದ್ದಾರೆ. ಹಾಗೇನೆ ಸ್ಪೇಸರ್ ನಲ್ಲಿ ಶಿವಮ್ ದುಬೆ 2 ಓವರ್ ಮಾಡಬಹುದು, ಹಾರ್ದಿಕ್ ಪಾಂಡ್ಯ 4 ಓವರ್ ಮಾಡಬಹುದು. ಎರಡು ಆಟಗಾರರು ಬೌಲಿಂಗ್ ಮಾಡ್ತಾರೆ. ಹಾಗೇನೆ ಬ್ಯಾಟಿಂಗ್ ವಿಭಾಗದಲ್ಲಿ ಸೂರ್ಯಕುಮಾರ್ ಯಾದವ್ ಮತ್ತು ಅದ್ಭುತವಾದ ಬ್ಯಾಟಿಂಗ್ ಆಡ್ತಾರೆ. ಹಾಗೇನೆ ಪಂತ್ ಕೂಡ ಆಡ್ತಾರೆ. ಓಪನಿಂಗ್ ಸ್ಥಾನದಲ್ಲಿ ಗಿಲ್ ಮತ್ತು ಜೈಸ್ವಾಲ್ ಸಖತ್ತಾಗಿ ಆಟ ಆಡ್ತಾರೆ ಅಂತ ಕೂಡ ಹೇಳ್ಬೋದು. ಈ ರೀತಿಯಾಗಿ ನಮ್ಮ ಭಾರತ ತಂಡದವರು ಪ್ಲೇಯಿಂಗ್ ಅನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ರಿಂಕು ಸಿಂಗ್ ಹೆಸರು ಬಂದಿಲ್ಲ ಅಂದ್ರೆ ರಿಂಕು ಸಿಂಗ್ ಅವರು ಒಳಗಡೆ ಬರ್ಬೇಕಾ ಅಥವಾ ಬರಬಾರ್ದು ಎಂಬುದು ಕೂಡ ಕಮೆಂಟ್ ಮಾಡ್ರಿ. ರಿಂಕು ಸಿಂಗ್ ಅವರು ಬಂದ್ರೆ ಇಲ್ಲಿ ಹೋಗೋದು ಯಾರಂದ್ರೆ ಅಕ್ಷರ್ ಪಟೇಲ್ ಹೋಗ್ಬೋದು, ಹಾಗೇನೆ ವಾಷಿಂಗ್ಟನ್ ಸುಂದರ್ ಹೋಗ್ಬೋದು. ಎರಡರಲ್ಲಿ ಯಾರಾದ್ರೂ ಹೋಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಏನಂತೀರಿ ಅಂದ್ರೆ ನಮ್ಮ ಭಾರತ ತಂಡ ಈ ರೀತಿಯಾಗಿ ಪ್ಲೇಯಿಂಗ್ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಪ್ಲೇಯಿಂಗ್ ನಲ್ಲಿ ಯಾರ್ಯಾರು ಬರಬೇಕು ಅಥವಾ ಯಾರ್ಯಾರು ಹೊರಗಡೆ ಹೋಗ್ಬೇಕು ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ.